ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ 26 ಎಕರೆ 10 ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9916852260. ಸಿಎಂ ಸಿದ್ದರಾಮಯ್ಯ ಮಾತು ತಪ್ಪಿದ ಮುಖ್ಯಮಂತ್ರಿ, ರೈತ ಮುಖಂಡ ರಮಣಾರೆಡ್ಡಿ ವಾಗ್ದಾಳಿ. ಚಿಂತಾಮಣಿ: ಹಾಲಿನ ಖರೀದಿ ಬೆಲೆಯನ್ನು ಹೆಚ್ಚಿಸಬೇಕು ಹಾಗೂ ಬಾಕಿ ಇರುವ ಹಾಲಿನ ಪ್ರೋತ್ಸಾಹ ಧನದ ಬಾಕಿಯನ್ನು ನೀಡಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರುಸೇನೆ ವತಿಯಿಂದ ಫೆಬ್ರವರಿ 10ರಂದು ಸೋಮವಾರ ಬೆಂಗಳೂರಿನ ಕರ್ನಾಟಕ ಹಾಲು ಮಹಾಮಂಡಳಿಯ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಸಂಘದ ತಾಲ್ಲೂಕು ಘಟಕದ ಅಧ್ಯಕ್ಷ ರಮಣಾರೆಡ್ಡಿ ತಿಳಿಸಿದರು. ನಗರದಲ್ಲಿ ಶನಿವಾರ ಸಂಘದ ವತಿಯಿಂದ ಆಯೋಜಿಸಿದ್ದ ಪ್ರತಿಭಟನೆಯ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಹೈನುಗಾರಿಕೆ ರೈತರ ಉಪಕಸುಬಾಗಿದ್ದು, ನಾಡಿನ ಜನತೆಗೆ ಹಾಲು ಹಾಗೂ ಹಾಲಿನ ಉತ್ಪನ್ನಗಳನ್ನು ನೀಡುತ್ತಾ ಬೃಹತ್ ಉದ್ದಿಮೆಯಾಗಿ ಬೆಳೆದಿದೆ. ದೇಶದಲ್ಲಿ ನಂದಿನಿ ಬ್ರಾಂಡ್ ಹೆಸರಿನಲ್ಲಿ ಚಿರಪರಿಚಿತವಾಗಿದೆ. ಆಡಳಿತ ಮಂಡಳಿಯ ಅವೈಜ್ಞಾನಿಕ ನಿರ್ಧಾರ, ಅನಾವಶ್ಯಕ ವೆಚ್ಚಗಳು, ರಾಜಕೀಯ ಹಸ್ತಕ್ಷೇಪ ಮತ್ತಿತರ ಕಾರಣಗಳಿಂದ ಬೃಹತ್ ಉದ್ದಿಮೆ ಅನವತಿಯ ಹಾದಿ ಹಿಡಿಯುತ್ತಿರುವುದು ದುರಂತದ ಸಂಗತಿಯಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಬರಗಾಲದಿಂದ ಮೇವಿನ ಕೊರತೆ, ಹಸುಗಳಿಗೆ ಬರುವ ಕಾಲುಬಾಯಿ ಜ್ವರ, ಚರ್ಮಗಂಟು ರೋಗ ಮತ್ತಿತರ ಕಾಯಿಲೆಗಳಿಂದ ಹಾಲು ಉತ್ಪಾದಕರ ಆರ್ಥಿಕ ಪರಿಸ್ಥಿತಿ ಕುಸಿಯುತ್ತಿದೆ. ಬಾಟಲ್ ನೀರಿಗೆ ಇರುವ ಬೆಲೆ ಹಾಲಿಗಿಲ್ಲ. ಹಾಲು, ತರಕಾರಿ ಮತ್ತಿತರ ರೈತರ ಕೃಷಿ ಉತ್ಪನ್ನಗಳಿಗೆ ನ್ಯಾಯಯುತ ಬೆಲೆ ಸಿಗದೆ ರೈತರ ಜೀವನ ಅಧೋಗತಿಯತ್ತ ಸಾಗುತ್ತಿದೆ. ರೈತರು ಸಾಲ ಸೋಲ ಮಾಡಿ ಹಸುಗಳನ್ನು ಖರೀದಿಸಿ, ದುಬಾರಿ ಬೆಲೆಯ ಪಶು ಆಹಾರಗಳನ್ನು ಖರೀದಿಸುತ್ತಿದ್ದಾರೆ. ಖರ್ಚು ವೆಚ್ಚಗಳನ್ನು ಹಾಗೂ ಹಾಲಿನ ಮಾರಾಟ ಬೆಲೆಯನ್ನು ಹೋಲಿಕೆ ಮಾಡಿದರೆ ನಷ್ಟಕ್ಕೆ ಒಳಗಾಗುತ್ತಿದ್ದಾರೆ ಎಂದರು. ಹಾಲಿಗೆ ವೈಜ್ಞಾನಿಕವಾಗಿ ಬೆಲೆಯನ್ನು ನೀಡಬೇಕು ಹಾಗೂ ಬಾಕಿ ಇರುವ ಪ್ರೋತ್ಸಾಹಧನವನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಮುಂದಿನ ಪ್ರತಿ ತಿಂಗಳು ಪ್ರೋತ್ಸಾಹಧನವನ್ನು ನೀಡಬೇಕು ಎಂಬುದು ರೈತರ ನಾಲ್ಕು ಮುಖ ಬೇಡಿಕೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಹಾಲಿನ ಬೆಲೆಯನ್ನು ಲೀಟರ್ಗೆ ಕನಿಷ್ಠ 50 ರೂಪಾಯಿ ನೀಡಬೇಕು. ಪಶು ಆಹಾರ ಬೆಲೆಯನ್ನು ಕಡಿಮೆ ಮಾಡಲು ಹೆಚ್ಚಿನ ಸಹಾಯಧನವನ್ನು ನೀಡಬೇಕು. ಸರ್ಕಾರ ನೀಡುವ ಪ್ರೋತ್ಸಾಹಧನವನ್ನು 5 ರೂಗಳಿಂದ 10 ರೂಗೆ ಹೆಚ್ಚಿಸಬೇಕು. ಸ್ಥಳೀಯ ನೇಮಕಾತಿಯಲ್ಲಿ ಹಾಲು ಉತ್ಪಾದಕರ ಮಕ್ಕಳಿಗೆ ಮಾತ್ರ ಸೀಮಿತವಾಗಿರಬೇಕು ಮತ್ತಿತರ ಹಕ್ಕೊತ್ತಾಯಗಳನ್ನು ಮಂಡಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರುಸೇನೆಯ ತಾಲ್ಲೂಕು ಘಟಕದ ಗೌರವಾಧ್ಯಕ್ಷ ಹಾಲು ನಾರಾಯಣಸ್ವಾಮಿ, ಕಾರ್ಯಾಧ್ಯಕ್ಷ ಆರ್ಎಸ್ಸಿ ಆಂಜನೇಯ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಎಂಎಲ್ ಆಂಜನೇಯ ರೆಡ್ಡಿ, ಖಜಾಂಚಿ ವೆಂಕಟಶಾಮರೆಡ್ಡಿ, ಉಪಾಧ್ಯಕ್ಷರಾದ ರಾಯಪ್ಪಳ್ಳಿ ಆನಂದ್ ರೆಡ್ಡಿ, ಕೆ ನಾರಾಯಣಸ್ವಾಮಿ, ಕೃಷ್ಣ ರೆಡ್ಡಿ, ಶ್ರೀನಿವಾಸ್ ರೆಡ್ಡಿ, ಕೈವಾರ ಹೋಬಳಿ ಅಧ್ಯಕ್ಷ ರಾಮಕೃಷ್ಣಪ್ಪ, ಕಸಬಾ ಹೋಬಳಿ ಅಧ್ಯಕ್ಷ ಚಿಮನಹಳ್ಳಿ ಮುನಿರೆಡ್ಡಿ, ಅಂಬಾಜಿದುರ್ಗ ಹೋಬಳಿ ಅಧ್ಯಕ್ಷ ಅಲ್ಲಾಬಕಾಶ್, ಶಿವಾರೆಡ್ಡಿ, ಅನಪ್ಪಲ್ಲಿ ಶಿವಾರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಘಟಕದ ವತಿಯಿಂದ ಈಗ ಮುಖ್ಯವಾಗಿ ರೈತರಿಗೆ ಹಾಲಿನ ಬೆಲೆಯನ್ನು ಮೊನ್ನೆ ಅಧಿವೇಶನದಲ್ಲಿ ಬೆಳಗಾಮಲ್ಲಿ ಮುಖ್ಯಮಂತ್ರಿಗಳು ಜನವರಿನಲ್ಲಿ ಹಾಲಿನ ಬೆಲೆಯನ್ನು ಹೆಚ್ಚು ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದರು. ಮತ್ತು ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನು, 3 ಕಾಯ್ದೆಗಳನ್ನು ವಾಪಸ್ ತೆಗಿತೀವಿ ಅಂತೇಳಿ ಕೂಡ ಚರ್ಚೆ ಮಾಡಿ ಜನವರಿನಲ್ಲಿ ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ರು. ಆದರೆ ಮೊದಲಿಗೆ ಮುಖ್ಯಮಂತ್ರಿಗಳು ಏನು ಹೇಳಿದರೆ ಅದನ್ನು ನಡ್ಕೊಳ್ತಾ ಇದ್ರು. ಈಗ ಮಾತು ತಪ್ಪಿದ ಮುಖ್ಯಮಂತ್ರಿ ಅಂತ ಹೇಳ್ಬೋದು. ಯಾಕೆಂದರೆ ಚುನಾವಣೆಗೆ ಮುಂಚೆನೇ ಹೇಳಿದ್ರು, ಏನು ಕೃಷಿ ಕಾಯ್ದೆಗಳನ್ನೆಲ್ಲ ನಾವು ವಾಪಸ್ ತೆಗಿತೀವಿ ಅಂತೇಳಿ ಹೇಳಿದರು. ಇಲ್ಲಿ ನಮ್ಮ ಮಂತ್ರಿಗಳು ಕೂಡ ಹೇಳಿದರು, ಕೃಷಿ ಕಾಯ್ದೆಗಳು ಅದು ಮಾರಕ ರೈತರಿಗೆ, ಅದನ್ನು ವಾಪಸ್ ತೆಗಿತೀವಿ, ನಮ್ಮ ಸರ್ಕಾರ ಬಂದ ತಕ್ಷಣ ವಾಪಸ್ ತೆಗಿತೀವಿ ಅಂತ ಹೇಳಿದ್ರು. ರೈತರೆಲ್ಲರೂ ಕೂಡ ಈಗ BJP Yediyurappa ಸುಗ್ರೀವಾಜ್ಞೆ ಮುಖಾಂತರ ಇದನ್ನು ಮಾಡಿದರು, ವಾಪಸ್ ತೆಗಿಲಿಲ್ಲ. ನಮಗೆ ಕಾಂಗ್ರೆಸ್ ಸರ್ಕಾರ ಬಂದರೆ ಕೃಷಿ ಕಾಯ್ದೆಗಳನ್ನು ವಾಪಸ್ ತೆಗಿತಾರೆ ಅಂತೇಳಿ ನಾವೆಲ್ಲ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಒಂದು ಬಲ ಕೊಟ್ಟು, ಒತ್ತು ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರೋದಕ್ಕೆ ಮೂಲ ಕಾರಣ ರೈತರು ಮತ್ತು ರೈತ ಸಂಘ. ಆದರೆ ಈಗ ಸ್ವಲ್ಪ ಹೆಚ್ಚು ಕಡಿಮೆ ಏನೇನು 2 ವರ್ಷ ಆಗ್ತಾ ಇದೆ. 2 ವರ್ಷ ಆದರೂ ಕೂಡ ರೈತ ವಿರೋಧಿ ಧೋರಣೆಯನ್ನು ಈ ಸರ್ಕಾರ ಮುಂದುವರಿಸ್ತಾ ಇದೆ. ಅದಕ್ಕೆ ಇನ್ನೂ 3 ವರ್ಷ ಇರೋದ್ರಿಂದ ಮುಂದೆ ಆಗ್ತಕ್ಕಂಥ ಅನಾಹುತಗಳು ಮತ್ತು ಸರ್ಕಾರಕ್ಕೆ ಹೊಡೆತ ಬೀಳಬಾರ್ದು ಅನ್ನೋ ಒಂದು ವಿಚಾರದಲ್ಲಿ ನಾವು ಈಗಲೇ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವೇನು ಮಾತು ಕೊಟ್ಟಿದ್ದೀರೋ ಅದನ್ನು ನಡ್ಕೊಳ್ಳಿ. ಈಗ ನೀರಿನ ಬೆಲೆ 20 ರೂಪಾಯಿ ಒಂದು ಲೀಟ್ರಿಗೆ, ಯಾವ ನ್ಯಾಯ ಇದು? ರೈತರ ಪರಿಸ್ಥಿತಿ ಏನು? ಹಾಲು 30-32 ರೂಪಾಯಿ ಅಂದರೆ ಯಾರಾದರೂ ಕೂಡ ಏನು ಹಾಲು 1 ಲೀಟ್ರ್ ಹಾಲನ್ನು ಉತ್ಪತ್ತಿ ಮಾಡಬೇಕಾದ್ರೆ ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಅದು ಗ್ರಾಮೀಣ ಪ್ರದೇಶದ ಹೆಣ್ಣುಮಕ್ಕಳು ಮತ್ತು ಈ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳು ದುಡಿತಕ್ಕಂಥದ್ದು. ಬೆಳಗ್ಗೆ 10 ಗಂಟೆಗೆ ಶಾಲೆಗೆ ಹೋಗ್ಬೇಕಾದ್ರೆ ಬೆಳಗ್ಗೆ ಜೋಳದ ಕಡ್ಡಿ ಎಲ್ಲ ಕೊಯ್ಕೊಂಬಂದು ಹಸುಗಳಿಗೆ ಹಾಕಿ ಅವರು ಶಾಲೆಗೆ ಕಾಲೇಜ್ಗೆ ಹೋಗ್ತಕ್ಕಂಥದ್ದು. ಸರ್ಕಾರ ಕ್ರಮ ತಗೊಂಡು ರೈತರಿಗೆ ಒಳ್ಳೆ ಬೆಲೆ ಕೊಡದೇ ಇದ್ರೆ ಈಗ ನಮ್ಮ ಒತ್ತಾಯ ಏನು ಅಂದರೆ ಹಾಲಿಗೆ 50 ರೂಪಾಯಿ ಬೆಲೆ ಕೊಡಬೇಕು ಅಂತೇಳಿ. ಈಗ ಆ ಒಂದು ವಿಚಾರವಾಗಿ ಇಡೀ ನಮ್ಮ 3-4 ಜಿಲ್ಲೆಗಳು ಸೇರಿ ಬೆಂಗಳೂರಿನ KMF ಕೋಮುಲ್ KMF ಇದ್ರ ಹತ್ರ ಈಗ ಹಾಲಿನ ಬೆಲೆ ಜಾರಿಗೊಳಿಸಬೇಕಾದಂಥ ಹಕ್ಕೊತ್ತಾಯಗಳನ್ನು ನಾವು ಬೆಂಗಳೂರು KMF ಮುಂದ್ಗಡೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ರೈತರು ಸರಬರಾಜು ಮಾಡುವ ಪ್ರತಿ ಲೀಟರ್ ಹಾಲಿಗೆ ಕನಿಷ್ಠ 50 ರೂಪಾಯಿ ನಿಗದಿ ಮಾಡಬೇಕು ಅಂತ ಒಂದು. ಪಶು ಆಹಾರದ ಬೆಲೆಯನ್ನು ಕಡಿಮೆ ಮಾಡಿದ ಹೆಚ್ಚಿನ ಸಹಾಯಧನ ನೀಡಬೇಕು. ಪಶು ಆಹಾರಕ್ಕೆ ಬಳಸುವ ಮೆಕ್ಕೆಜೋಳವನ್ನು ರೈತರಿಂದಲೇ ಖರೀದಿ ಮಾಡಬೇಕು. ಯಾಕೆಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ ತರಿಸ್ಕೊತಾರೆ, ಸರ್ಕಾರಕ್ಕೆ ಯಾವುದು ಲಾಭ ಬರ್ತದೆ, ಈ ಟೆಂಡರ್ಗಳಾಕಿ ಬೇರೆ ಬೇರೆ ರೈತರನ್ನ ನಮ್ಮ ರೈತರಿಂದಾನೇ ಮೆಕ್ಕೆಜೋಳನ ಖರೀದಿ ಮಾಡಬೇಕು. ಮತ್ತೆ ಸ್ಥಳೀಯ ಹಾಲು ಮಾರಾಟಕ್ಕೆ ವಿಧಿಸಿರುವ ಲೇವಿಯನ್ನು ರದ್ದುಗೊಳಿಸಬೇಕು. ಹಾಲು ಮಾರಾಟಕ್ಕೆ ಚೆಸ್ ಇದು ಅಂತೇಳಿ ಹಾಕಿದ್ದಾರೆ, ಅದನ್ನು ರದ್ದುಪಡಿಸಬೇಕು. ಮತ್ತು ಸರ್ಕಾರ ನೀಡುವ ಪ್ರೋತ್ಸಾಹಧನ ಮೊದಲು 2 ರೂಪಾಯಿ ಇತ್ತು, ಆಮೇಲೆ ಒಂದು ಸರ್ಕಾರ ಬಂತು, ಅದನ್ನು 5 ರೂಪಾಯಿ ಮಾಡ್ತು. ಈಗ ಅದು ಮಾಡಿ ಒಂದು 5 ವರ್ಷ ಆಗಿದೆ. ಅದಕ್ಕೆ ಈಗ 10 ರೂಪಾಯಿಗಳಿಗೆ ಹೆಚ್ಚಿಸಬೇಕು ಅಂತೇಳಿ ನಮ್ಮದು ನಾಲ್ಕನೇ ಒಂದು ಬೇಡಿಕೆ. ಹಾಲಿನ ಬೆಲೆ ನಿಗದಿಯಲ್ಲಿ ಒಕ್ಕೂಟಗಳು ಸ್ವತಂತ್ರವಾಗಿರಬೇಕು. ಈಗ ಸರ್ಕಾರ ಮೂಗು ತೋರಿಸ್ಬೇಕು. ಯಾವಾಗ ತೋರಿಸ್ಬೇಕು? ರೈತರಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ತೋರಿಸ್ಬೇಕು. ಈಗ ಹಾಲಿನ ಬೆಲೆ ನಿಗದಿಯಲ್ಲಿ ಒಕ್ಕೂಟಗಳು ಸ್ವತಂತ್ರವಾಗಿರಬೇಕು ಮತ್ತು ಗರಿಷ್ಠ ವೇತನ ಮಿತಿ ನಿಯಮ ಜಾರಿ ಮಾಡಬೇಕು ಅಂತ. ಮತ್ತು ಈ ಸ್ಥಳೀಯ ನೇಮಕಾತಿಯಲ್ಲಿ ಹಾಲು ಉತ್ಪಾದಕರ ಮಕ್ಕಳಿಗೆ ಮಾತ್ರ ಸೀಮಿತವಾಗಿರಬೇಕು ಅಂತ. ಈಗ ಡೈರಿನಲ್ಲಿ ಚುನಾವಣೆ ನಡೆದರೆ ಹಾಲು ಹಾಕೋರ್ಗೆ ಮಾತ್ರನೇ ತಾನೆ ಏನು ಎಲೆಕ್ಷನ್ ನಿಲ್ಲೋದು, ಅಲ್ಲಿ ಪ್ರತಿನಿಧಿಗಳಾಗೋದು, ಇದೆಲ್ಲ ಕೂಡ. ಈಗ ಬೇರೆ ಈಗ ಯಾಕೆ ಕೆಲಸಕ್ಕೆ ತಗೋಬೇಕು? ರೈತರ ಮಕ್ಕಳನ್ನೇ ತಗೊಳ್ಳಿ, ಸಂಸ್ಥೆಯಲ್ಲಿ ನೇಮಕಾತಿಯಲ್ಲಿ ಹಾಲು ಉತ್ಪಾದಕರ ಮಕ್ಕಳನ್ನೇ ತಗೊಳ್ಳಿ. ಯಾಕೆಂದರೆ ನಾವು ಹಾಲು ಉತ್ಪಾದನೆ ಮಾಡೋದು, ನಾವೆಲ್ಲ ಕಷ್ಟಪಡೋದು. ಬೇರೆಯವ್ರಿಗೆ ಎಲ್ಲಿಂದನೋ ಗುಜರಾತೋ ಅದು ಬೇರೆ ರಾಜ್ಯದವ್ರಿಗೂ ಅಲ್ಲೋ ಇಲ್ಲೋ ಉದ್ಯೋಗ ಕೊಡ್ತಾರೆ, ಯಾಕೆ ಕೊಡಬೇಕು? ಅದನ್ನು ನಮಗೆ ಕೊಡಬೇಕು ಅಂತ. ಮತ್ತು ಸ್ಥಳೀಯ ಪ್ರಾಥಮಿಕ ಸಹಕಾರ ಸಂಘಗಳ ನೌಕರರನ್ನು ಒಕ್ಕೂಟದ ನೌಕರರೆಂದು ಪರಿಗಣಿಸಬೇಕು. ಯಾಕೆಂದರೆ ಒಕ್ಕೂಟದ ನೌಕರರು ಅಂತ ಪರಿಗಣನೆ ಮಾಡಿ ಈಗ ಡೈರಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರನ್ನೆಲ್ಲ ನಮ್ಮ ಅಲ್ಲಿ ನೌಕರರನ್ನ ಒಕ್ಕೂಟದ ನೌಕರರು ಅಂತೇಳಿ ಮಾಡಬೇಕು. 620 ಕೋಟಿ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ ಪ್ರೋತ್ಸಾಹಧನ. ಸುಮಾರು 3-4 ತಿಂಗಳಿಂದ 6 ತಿಂಗಳಿಂದ ರೈತರಿಗೆ 1 ರೂಪಾಯಿ ಕೊಟ್ಟಿಲ್ಲ. ಅದಕ್ಕೆ ಕೂಡಲೇ ಅದನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ನಾವು ಸೋಮವಾರ ಅಂದರೆ 10ನೇ ತಾರೀಕು ಇಲ್ಲಿ ಚಿಂತಾಮಣಿಯಿಂದನೂ ಕೂಡ ಎಲ್ಲ ಡೈರಿಗಳಿಂದ ಮತ್ತು ಎಲ್ಲ ರೈತರು, ಹಾಲು ಉತ್ಪಾದಕರು ಮತ್ತು ಸಾರ್ವಜನಿಕರಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀವಿ. ಇದು ರೈತರ ಕಾರ್ಯಕ್ರಮ. ಈ ಸರ್ಕಾರ ರೈತ ವಿರೋಧನೆ ಧೋರಣೆಯನ್ನು ಅನುಸರಿಸ್ತಾ ಇದೆ. ಅದಕ್ಕೆ ನಮ್ಮ ಎಲ್ಲ ಹಕ್ಕುಗಳನ್ನು ಪಡಿಬೇಕಾದ್ರೆ ನಾವು ಸರ್ಕಾರದ ಮೇಲೆ ಒತ್ತಡ ಹಾಕಬೇಕಾಗ್ತದೆ. ಆದ್ದರಿಂದ ಮುಖ್ಯಮಂತ್ರಿಗಳು ಆ ದಿವಸ ಅಲ್ಲಿ ಬಂದು ನಮಗೆ ಈ ಎಲ್ಲ ಒಂದು ಬೇಡಿಕೆಗಳನ್ನು ಈಡೇರಿಸಿ ಕೊಡಬೇಕು ಅಂತೇಳಿ ನಮ್ಮ ಚಿಂತಾಮಣಿ ತಾಲೂಕು ರೈತ ಸಂಘ ದಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಎಲ್ಲ ಮುಖಂಡರು ಕೂಡ ಇದ್ದಾರೆ. ಅವರೆಲ್ಲರೂ ಕೂಡ ರೈತರನ್ನ ಒಂದು ಎಲ್ಲರನ್ನೂ ಕರ್ಕೊಂಡು ಇಲ್ಲಿ 8 ಗಂಟೆಗೆ ಪ್ರವಾಸಿ ಮಂದಿರದಲ್ಲಿ ಬರಬೇಕು ಅಂತೇಳಿ, ಎಲ್ಲರೂ ಕೂಡ ಬರಬೇಕು ಅಂತೇಳಿ ತಮ್ಮ ಮುಖಾಂತರ ಎಲ್ರಿಗೂ ಕೂಡ ಆಹ್ವಾನವನ್ನು ನೀಡ್ತಾ ಇದ್ದೀವಿ.